Hello guys, welcome back to my channel. ಇವತ್ತು ನಾನು 1 kgಯಷ್ಟು ಒಂದು ಬಗೆಯ ಮೀನು ಸ್ಕ್ವಿಡ್ ಅಂತೇಳಿ ತಗೊಂಡಿದ್ದೇನೆ. ಇದನ್ನು ಕಟ್ ಮಾಡುವ ರೀತಿಯನ್ನು ಹೇಳುತ್ತೇನೆ. ಇವಾಗ ನೋಡಿ, ಇದರಲ್ಲಿ ಇದರ ತಲೆಯ ಭಾಗ, ಇದರಲ್ಲಿ ನೋಡಿ, ಅದರಲ್ಲಿ ಕಪ್ಪು ಥರದ್ದಿದೆ ಅಲ್ವಾ, ಅದನ್ನು ನಾವು ಮೆಲ್ಲಗೆ ತೆಗಿಬೇಕು. Because ಅದು ಕರೆಕ್ಟಾಗಿ ತೆಗೆಯೋದಿಲ್ಲ ಅಂದರೆ ಅದು ಕಪ್ಪು ಕಲರ್ದಿದೆ ಅಲ್ವಾ, ಅದು ಸ್ಪ್ರೆಡ್ ಆಗಿ ಅದ ನಂತರ ಅದು ಗಲೀಜಾಗಿಬಿಡುತ್ತೆ. ಸೊ ಅದನ್ನು ಕೇರ್ಫುಲಿಯಾಗಿ ತೆಗೆದು ಅದನ್ನು ನೋಡಿ ಹಾಗೆ ತುಂಡು ಮಾಡಿ ಅದರ ಒಳಗಡೆ ಒನ್ ಟೈಪ್ ಬಾಲ್ ಥರ ಬರುತ್ತೆ, ವೈಟ್ ಕಲರ್ ಟ್ರಾನ್ಸ್ಪರೆಂಟ್. ಇವಾಗ ನೋಡಿ, ನಾನು ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಇದು ವೈಟ್ ಕಲರ್ ಬಾಲ್ ಥರ ಬರುತ್ತೆ. ಸೊ ಅದನ್ನು ತೆಗೆದು ಅದ ನಂತರ ಅದೆರಡು ಉದ್ದ ಉದ್ದ ಕಾಲುಗಳಿದೆ ಅಲ್ವಾ, ಅದನ್ನು ಕಟ್ ಮಾಡಿ ಅದು ಆ ಪೋರ್ಷನ್ ಕ್ಲೀನ್ ಆಯಿತು. ಆಮೇಲೆ ಇದು ತಲೆಯ ಮೇಲೆ ಭಾಗ ಇರುವಂಥದ್ದು. ಸೊ ಇದರ ಒಳಗಡೆ ಒನ್ ಕೈಂಡ್ ಆಫ್ ಪ್ಲಾಸ್ಟಿಕ್ ಥರ ಇರುತ್ತೆ. ಅದನ್ನು ಹೊರಗಡೆ ತೆಗೆದಾದ ನಂತರ ಅದರೊಳಗಡೆ ಅದರ ಗಲೀಜ್ ಆರ್ ಆರ್ಗನ್ಸ್ ಕೈಂಡ್ ಆಫ್ ಹಾಗೆ ಇರುತ್ತೆ ಥಿಂಗ್ಸ್ ಅದರಲ್ಲಿ. ಸೊ ಅದನ್ನು ಚೆಂದ ಮಾಡಿ ನಮ್ಮ ಬೆರಳು ಹಾಕಿ ಅದನ್ನು ಕ್ಲೀನ್ ಮಾಡಬೇಕು ಕಟ್ ಮಾಡುವ ಮುಂಚೆ. ಅದೆಲ್ಲ ಕ್ಲೀನ್ ಆದ ನಂತರ ನಾವು ಅದರ ಸ್ಕಿನ್ ಇದೆ ಅಲ್ವಾ, ಅದನ್ನು ತೆಗಿಬೇಕು. ಸೊ ಸ್ಕಿನ್ ಕೂಡ ನಾವು ಇದು ಕಂಪ್ಲೀಟಾಗಿ ಕ್ಲೀನಾಗಿ ತೆಗಿಬೇಕು. ನಾವಿದು ಅರ್ಧ ಅರ್ಧ ಸ್ಕಿನ್ನಲ್ಲಿ ಬಿಡಬಾರ್ದು. ನೀಟಾಗಿ ನಾವು ಕೈಯಲ್ಲೇ ವಿತೌಟ್ ನೀರು ಯೂಸ್ ಮಾಡದೆ ಕೂಡ ನಾವು ಇದನ್ನು ತೆಗಿತಾ ಹೋಗ್ತಾ ಇರಬೇಕು. ಆ್ಯಂಡ್ ಕ್ಲೀನಾಗಿ ಅದು ಬರುತ್ತೆ. ಒಮ್ಮೊಮ್ಮೆ ಮಾತ್ರ ಅದು ಬರೋದಿಲ್ಲ, ಬಟ್ ಇಲ್ಲದಿದ್ದರೆ ನೋಡಿ ಈ ಥರ ಕ್ಲೀನಾಗಿ ಬರುತ್ತೆ. ಸ್ಕಿನ್ನೆಲ್ಲ ಕ್ಲೀನಾಗಿ ನೀಟಾಗಿ ನಮಗೆ ಇದು ಮಾಡ್ಬೋದು, ತೆಗಿಬೋದು. ಸೊ ಗೈಸ್, ಸ್ಕಿನ್ ಈ ಥರ ಪೀಲ್ ಮಾಡಿ ತೆಗೆದ ನಂತರ ನಮಗೆ 2 ಟೈಪ್ಸಲ್ಲಿ ಕಟ್ ಮಾಡ್ಬೋದು. ಒಂದು ನಮಗೆ ರೌಂಡ್ ಟೈಪಲ್ಲಿ ಶೇಪಲ್ಲಿ ಕಟ್ ಮಾಡ್ಬೋದು ಸ್ಕ್ವಿಡ್ಡನ್ನು. ಇಲ್ಲದಿದ್ದರೆ ನಮಗೆ ಯೂಶ್ವಲಿ ಎರಡು ಡಿವಿಷನ್ ಮಾಡಿ ಅದ ನಂತರ ನಾರ್ಮಲಿ ಹೀಗೆ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಬೋದು. ನಾನು ನೋಡಿ ಎರಡು ಟೈಪಲ್ಲಿ ಸಹ ಮಾಡಿ ನಿಮಗೆ ತೋರಿಸಿದ್ದೇನೆ. ನೀವು ಜಸ್ಟ್ ಒಮ್ಮೆ ಕೇರ್ಫುಲಿ ವೀಡಿಯೋವನ್ನು ನೋಡಿ, ನಿಮಗೆ ಯಾವ ಥರದ್ದು ಇಷ್ಟ ಆಗುತ್ತೆ ಆ ಟೈಪಲ್ಲಿ ನಿಮಗೆ ಕಟ್ ಮಾಡ್ಬೋದು. ಬಟ್ ಕೇರ್ಫುಲ್ಲಾಗಿ ಪೀಲ್ ಕ್ಲೀನ್ ಮಾಡಿ, because ಅದು ಹೊರಗಡೆದು ಸ್ಕಿನ್ ಅಲ್ವಾ, ಸೊ ಅದಕ್ಕೆ ನಾವು ಅದನ್ನು ಕ್ಲೀನ್ ಮಾಡಿ ಅದ ನಂತರ ಸಪೋಸ್ ಅದು ನಿಮಗೆ ವಾಟರ್ ಯೂಸ್ ಮಾಡಬೇಕಂತ ಹೇಳಿದರೆ ಆವಾಗ ನೀವು ನೀರನ್ನು ಬಳಸ್ಕೊಂಡು ಅದನ್ನು ಚೆಂದ ಮಾಡಿ ನೋಡಿ. ನಾನು ಅದನ್ನು ಕ್ಲೀನ್ ಮಾಡಿದಾಗೆ ಕ್ಲೀನ್ ಮಾಡಿ ನೋಡಿ, ಇದು ನಾನು ಫಸ್ಟ್ ಟೈಪ್ ಮಾಡಿದ್ದು. ಎರಡು ಡಿವಿಷನ್ ಮಾಡಿ ಅದರ ಒಳಗಡೆ ಪುನಃ ನಿಮಗೆ ಗಲೀಜಿದ್ರೆ ಅದನ್ನು ಕ್ಲೀನ್ ಮಾಡಬೇಕು. ಅದ ನಂತರ ಅದನ್ನು ಚೆಂದ ಮಾಡಿ ಹೀಗೆ ಕಟ್ ಮಾಡ್ತಾ ಹೋಗ್ತಾ ಇರಬೇಕು.
ಯೂಶ್ವಲಿ ನಾವು ಸ್ಟಾರ್ಟಿಂಗಲ್ಲಿ ಮನೇಲಿ ಹೀಗೆ ಕಟ್ ಮಾಡ್ತಿದ್ವಿ, ಅಂದರೆ ಎರಡು ಡಿವಿಷನ್ ಮಾಡಿ, ಅಂದರೆ ಅಮ್ಮ ಈ ರೀತಿ ಕಟ್ ಮಾಡ್ತಿದ್ರು. ಬಟ್ ನನ್ನ ಫ್ರೆಂಡ್ ಒಬ್ಬಳು ಅದು ಅವಳ ಅಮ್ಮ ಅಲ್ಲಿ ರೌಂಡ್ ಥರ ಕಟ್ ಮಾಡ್ತಿದ್ರು. ಸೊ ನನಗೆ ಅದು ತುಂಬ ಇಷ್ಟ ಆಯಿತು. ಮತ್ತು ಇದು ನೋಡಿ, ಇದು ಬ್ಲ್ಯಾಕ್ ಕಲರ್ ನಾನು ನಿಮಗೆ ಝೂಮ್ ಮಾಡಿ ತೋರಿಸಿದ್ದೇನೆ. ಇದು ಸ್ಕೇರ್ಫುಲಿಯಾಗಿ ನಾನು ಎಳಿತಿದ್ದೆ ನೋಡಿ, ಅದರಿಂದ ಅದು ಸ್ಪ್ರೆಡ್ ಆಗದಾಗೆ. ಸೊ ಅದಕ್ಕೆ ಅದು ಇನ್ನೂ ಕೂಡ ಕ್ಲೀನಾಗಿ ಕಾಣಿಸ್ತಿದೆ ನಿಮಗೆ. ಅದು ಬೇಕಾದರೆ ಹಾಕ್ಬೋದು ಆಯಿತಾ, ನಿಮಗೆ ಬೇಡದಿದ್ದರೆ ಅದು ಬೇಡ. ಇಲ್ಲಿ ನೋಡಿ, ಒಂದರಲ್ಲಿ ನಾನು ಸ್ಪ್ರೆಡ್ ಆಯಿತು. ಸೊ ನೋಡಿ, ಇದು ರೌಂಡ್ ರೀತಿಯಲ್ಲಿ ನಾನು ಕಟ್ ಮಾಡಿದ್ದು. ಅದೀಗ ನೋಡಿ ಕರೆಕ್ಟಾಗಿ ನಾನು ತೋರಿಸಿದ್ದೆ ನಿಮಗೆ. ನೋಡಿ, ಅದು ರೌಂಡ್ ಆಯಿತು. ಇದು ಯೂಶ್ವಲಿ ನಾವು ರೆಸ್ಟೋರೆಂಟಿಗೆಲ್ಲ ಹೋದರೆ ಇದಲ್ವ, ಈ ಥರ ಕಟ್ ಮಾಡಿರ್ತಾರೆ, because ಅದು ಒಂದು ಟೈಪಲ್ಲಿ ಲುಕ್ ಕೊಡುತ್ತಲ್ವ. ಸೊ ಮನೆಯಲ್ಲಿ ಆದರೆ ಹೀಗೆ ಕಟ್ ಮಾಡ್ಬೋದು.
Thank you so much guys. ಯಾರೆಲ್ಲ ನನ್ನ ವೀಡಿಯೋನ ವಾಚ್ ಮಾಡಿದ್ದಾರೆ, ನಿಮಗೆ ಇದು ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Bye bye.